R R S News Gauribidanur ವರದಿ. ಕರ್ನಾಟಕ ಸಂಪಾದಕ ಮತ್ತು ವರದಿಗಾರರ ಸಂಘದ ಅಧ್ಯಕ್ಷರಾದ ಪಿ ವಿ ರಾಜಣ್ಣನವರು ನಿನ್ನೆಯ ದಿನ ಗೌರಿಬಿದನೂರು ತಾಲೂಕು ಪಂಚಾಯಿತಿ ಆವರಣದ ಬಗ್ಗೆ ವರದಿಯನ್ನು ಮಾಡಿದ್ದರು. ತಕ್ಷಣ ಸ್ಪಂದಿಸಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಜಿಕೆ ಹೊನ್ನಯ್ಯರವರು ಇಂದು ಬೆಳಿಗ್ಗೆ ತಮ್ಮ ಅಧಿಕಾರಿಗಳ ಜೊತೆ ತಾಲೂಕು ಪಂಚಾಯಿತಿಯ ಆವರಣವನ್ನು ಸ್ವಚ್ಛಗೊಳಿಸಿದರು. ಇದಕ್ಕೆ ಸ್ಪಂದಿಸಿದ ಪಿ ವಿ ರಾಜಣ್ಣನವರು ಸಂತಸ ವ್ಯಕ್ತಪಡಿಸಿದರು.
ಗೌರಿಬಿದನೂರು ತಾಲೂಕು ತಾಲೂಕು ಪಂಚಾಯಿತಿಯ ಆವರಣದಲ್ಲಿ ಈ ಹಿಂದೆ ಈ ಫೋಟೋಗಳು ಕಳಿಸಿದ್ದೀನಿ. ಫೋಟೋಗಳಲ್ಲಿದ್ದಂತೆ ತುಂಬ ಗಲೀಜು, ಗಿಡ ಗಂಟೆ ಎಲ್ಲ ಬೆಳೆದಿದ್ದಾವೆ. ಮತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ವಸತಿ ಗೃಹವನ್ನು ಕಾರ್ಯನಿರ್ವಾಹಕ ಅಧಿಕಾರಿ ಕಟ್ಟಿಸಿದ್ದಾರೆ. ಅದು ಬೂತ್ ಬಂಗಲವಾಗಿದೆ. ಹಾಗೂ ತಾಲೂಕು ಪಂಚಾಯಿತಿ ಅಂದರೆ ಇಡೀ ಮೂವತ್ತೆಂಟು ಗ್ರಾಮ ಪಂಚಾಯಿತಿಗಳಲ್ಲಿ ಕೈಗನ್ನಡಿ ಇದ್ದಂಥ ಕೇಂದ್ರ ಬಿಂದು ಇದು. ಈ ಕೇಂದ್ರ ಬಿಂದುವಿನಲ್ಲಿಯೇ ಸ್ವಚ್ಛತೆ ಕಾಣಲಿಲ್ಲ. ಈಗ ನಿನ್ನೆ ಸಂಜೆ ಸಮಯ ಸುದ್ದಿಯ ವರದಿ ಬಂದ ತಕ್ಷಣ ಬೆಳಿಗ್ಗೆ ಇಪ್ಪತ್ತ ಎರಡನೇ ತಾರೀಕು ಎಚ್ಚೆತ್ತುಕೊಂಡ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ತಾಲೂಕಿನ ಎಲ್ಲ ಪಿ ಡಿ ಒಗಳು, ಗ್ರಾಮ ಪಂಚಾಯತಿ ಸಹಾಯಕರು, ಸ್ವಚ್ಛತಾ ಕಾರ್ಯಕ್ರಮ ಮಾಡೋ ಜೀಪುಗಳು, ಕಾರ್ಯದರ್ಶಿಗಳು ಹಾಗೂ ಪಿ ಡಿ ಒಗಳು ಎಲ್ಲರೂ ಬಂದು ತಾಲೂಕು ಪಂಚಾಯಿತಿಯನ್ನು ಶ್ರಮದಾನ ಅಂತ ಹಾಕ್ಕೊಂಡು ಕ್ಲೀನ್ ಮಾಡಿದ್ದಾರೆ. ಈಗ ಅಲ್ಪ ಮಟ್ಟಿಗೆ ಸ್ವಚ್ಛತೆ ಕಾರ್ಯಕ್ರಮ ಕಾಣ್ತಾ ಇದೆ. ಮುಂದೆ ಈ ಕ್ವಾರ್ಟರ್ಸ್ಗಳಿದ್ದಾವೆ. ಈ ಕ್ವಾರ್ಟರ್ಸ್ಗಳು ಬಹುದಿನಗಳಿಂದ ಯಾರ್ಯಾರಿಗೆ ಏನು ಕೊಟ್ಟಿದ್ದಾರೆ ಎಂಬ ವಿಚಾರ ಕೂಡ ಗೊತ್ತಿಲ್ಲ. ಹಾಗೂ ಇದಕ್ಕೆ ಮೂಲ ಆದಾಯದ ಮೂಲ ಗೌರಿಬಿದನೂರು ಎಮ್ ಜಿ ರೋಡಲ್ಲಿ ಅಂಗಡಿ ಮಳಿಗೆಗಳಿದ್ದಾವೆ. ಅದರದ್ದು ಎಷ್ಟು ಬರ್ತಾ ಇದೆ ಬಾಡಿಗೆ, ಏನು ಬರ್ತಾ ಇದೆ ಎಂಬುದು ಕೂಡ ಇವತ್ತುವರೆಗೂ ಯಾರಿಗೂ ಮಾಹಿತಿ ಇಲ್ಲ. ಮತ್ತು ಖರ್ಚು ಕಚೇರಿಗಳಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಆ ಬಾಡಿಗೆದಲ್ಲಿ ಎಷ್ಟು ಕೊಟ್ಟಿದ್ದಾರೆ ಏನು ಎಂಬುದು ವಿಚಾರ ಕೂಡ ಗೊತ್ತಿಲ್ಲ. ಬೂದಿ ಮುಚ್ಚಿದ ಕೆಂಡದಂತೆ ತಾಲೂಕು ಪಂಚಾಯಿತಿಯ ಆಡಳಿತ ವ್ಯವಸ್ಥೆ ನಡೀತಾ ಇದೆ ಅನ್ನೋದು ಸಾರ್ವಜನಿಕರು ಒತ್ತಾಯ ಮೇರೆಗೆ ನಾನು P V Rajanna, voice of Gauribidanur ಮುಖ್ಯ ಪ್ರಧಾನ ಕಾರ್ಯದ ಪ್ರಧಾನ ಸಂಪಾದಕರು ಮತ್ತು ಡಿಸ್ಟಿಕ್ಟ್ ರಿಪೋರ್ಟ್ ವಾಯ್ಸ್ ಸಂ ಸಂಜೆ ಸಮಯ ಪತ್ರಿಕೆ ವರದಿಗಾರನಾಗಿ ಈ ಒಂದು ಸುದ್ದಿ ಮಾಡಿದ್ದೆ. ಆ ಸುದ್ದಿ ತಿಳಿದ ತಕ್ಷಣ ಕಾರ್ಯ ನಿರ್ವಹಣಾಧಿಕಾರಿಗಳಾದಂಥ ಹೊನ್ನಯ್ಯ ಸಾಹೇಬರು ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಸಿದ್ದಾರೆ. ಅವ್ರಿಗೂ ಸಹ ಈ ಸುದ್ದಿ ತಿಳಿದ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಇಲ್ಲಿ ಬಂದಂಥ ಪಿ ಡಿ ಒಗಳು, ಕಾರ್ಯದರ್ಶಿಗಳು ಹಾಗೂ ಸಿಬ್ಬಂದಿ ವರ್ಗದವರೆಲ್ಲರಿಗೂ ನಮ್ಮ ಪತ್ರಿಕೆಯ ಪರವಾಗಿ, ಪತ್ರಿಕೆಯ ವಿಚಾರಗಳ ಪರವಾಗಿ ಮತ್ತು ಆರ್ ಆರ್ ನ್ಯೂಸ್ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.